ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ಕೊಪ್ಪಳ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ರಾಜಶೇಖರ್ ಇಟ್ನಾಳ್ ಅವರ ಪರವಾಗಿ ಮಾನ್ಯ ಸಿದ್ದರಾಮಯ್ಯ ಗಂಗಾವತಿಯಲ್ಲಿ ಮತಯಾಚನೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮಾತನಾಡಿ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಬಿಜೆಪಿ ಸುಳ್ಳು ಸರ್ಕಾರ, ಬರೇ ಸುಳ್ಳು ಹೇಳಿ ಮತವನ್ನ ಕೇಳುವುದು ಅವರ ಸಂಸ್ಕಾರ ಅಂತವರ ವಿರುದ್ಧ ಕಿಡಿಕಾರಿದ್ರು. ಆದರೆ ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಜಿಲ್ಲಾಧ್ಯಕ್ಷರಾದ ಅಮರೇಗೌಡ ಮಾಲಿ ಪಾಟೀಲ್, ಶಿವರಾಜ ತಂಗಡಗಿ, ಲಲಿತಾ ರಾಣಿ, ಇಕ್ಬಾಲ್ ಅನ್ಸಾರಿ, ಕರಡಿ ಸಂಗಣ್ಣ, ಹುಸೇನ್ ಸಾಬ್ ದೊಡ್ಡಿಹಾಳ್, ಮಲ್ಲಿಕಾರ್ಜುನ್ ನಾಗಪ್ಪ, ಆಂಜನೇಯ, ಎಚ್ ಆರ್ ಶ್ರೀನಾಥ್, ತುಕಾರಾಂ, ಬಸನಗೌಡ ಬಾರದಲಿ, ರಾಘವೇಂದ್ರ ಇಟ್ನಾಳ್, ಗ್ರಾಮ ಹಾಗೂ ಸುತ್ತಮುತ್ತಲಿನ ಎಲ್ಲ ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯ ಸದಸ್ಯರು, ಅನೇಕ ಮುಖಂಡರು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರ M D Ali, Karnataka Power T V news, Koppal.
ನಾನು ಹಾರ್ದಿಕವಾಗಿ ಸು ಸುಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಸಚಿವರುಗಳಾಗಿರ್ತಕ್ಕಂಥ, ನಗರಾಭಿವೃದ್ಧಿ ಇಲಾಖೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಭೈರತಿ ಸುರೇಶ್ ರವರನ್ನು ಸಹಿತ ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತೇನೆ. ಅದೇ ತರನಾಗಿ ನಮ್ಮ ಕೊಪ್ಪಳ
ದೇಶದ ಉಳಿಯಬೇಕಾಗಿ ಚುನಾವಣೆ ಇದು. ತಾವೆಲ್ಲರೂ ನೋಡ್ತಾ ಇದ್ದೀರಾ, ನಮ್ಮ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ರಾಜ್ಯದ ಉದ್ದ ಅಗಲಕ್ಕೂ ಈ ವಯಸ್ಸಿನಲ್ಲಿ ಹಗಲು ರಾತ್ರಿ ಅನ್ನದೆ ಎಲ್ಲಾ ಕಡೆ ಭಾಗಿಯಾಗಿ ಜನಗಳಿಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಏನಂತೇಳಿ ಆರ್ಥಿಕವಾಗಿ ಎಲ್ಲೆಲ್ಲಿ ನಷ್ಟವಾಗ್ತಾ ಇದೆ, ನಮ್ಮ ದೇಶ ಹಾಗೆ ಹಾಳಾಗ್ತಾ ಇದೆ, ಯಾರಿಂದ ಹಾಳಾಗ್ತಾ ಇದೆ, ಜನರೇ ಎಚ್ಚೆತ್ತುಕೊಳ್ಳಿ. ನಿಮ್ಮ ಕಂದಾಯ, ನಿಮ್ಮ ಟ್ಯಾಕ್ಸ್ ಅನ್ನು ತಗೊಂಡು ಯಾವ ರೀತಿ ಕೇಂದ್ರ ಬಿಜೆಪಿ ಸರ್ಕಾರ ರಾಜಿಸ್ತಾ ಇದ್ದಾರೆ ಅಂತೇಳಿ ಎಲ್ಲರಿಗೆ ತಿಳಿಸ್ತಾ ಬರ್ತಾ ಇದ್ದಾರೆ. ಬಂದ್ಕೊಳ್ಳಿ, ತಾವೆಲ್ಲರೂ ಸಹಿತ ಎಚ್ಚೆತ್ತುಕೋಬೇಕಾಗಿದೆ. ದಯಮಾಡಿ ನಾನು ತಮ್ಮೆಲ್ಲರೂ ಮನವಿ ಮಾಡಿಕೊಂತೀನಿ, ವಿಶೇಷವಾಗಿ ಮಹಿಳೆಯರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭಾಷಣ ಆಗುವವರೆಗೆ ಒಬ್ಬರು ಸಹಿತ ನೀವು ಇಲ್ಲಿಂದ ಹೋಗ್ಕೂಡುದು. ಯಾಕಂದ್ರೆ ನಾನು ಗೌರ್ಮೆಂಟಿನ ಏನ್ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಆ ಗ್ಯಾರಂಟಿಗಳ ಬಗ್ಗೆ ವಿವರವಾಗಿ ನಾನು ಹೇಳೋದಿಲ್ಲ. ಯಾಕಂದ್ರೆ ಸರ್ಕಾರದ ಪ್ರತಿನಿಧಿಯಾಗಿರ್ತಕ್ಕಂಥ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಶಿವರಾಜ್ ತಂಗಡಿಗೆ ಅವರು ಹೇಳ್ಬಹುದು, ಮಾನ್ಯ ಮುಖ್ಯಮಂತ್ರಿಯವರು ಹೇಳ್ತಾರೆ. ಆದರೆ ನಿಮಗೆ ಸಂಕ್ಷಿಪ್ತವಾಗಿ ಹೇಳಿ ಬಯಸ್ತೇನೆ. ಪ್ರತಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಮನೆ ಬಳಕೆಗೆ, ಮನೆ ಮನೆ ಯಜಮಾನಿಗೆ ಮನೆ ಮುಖ್ಯಮಂತ್ರಿಯವರು ಕೊಡ್ತಾ ಇದ್ದಾರೆ. ಮಹಿಳೆಯರಿಗೆ ರಾಜ್ಯದಲ್ಲಿ ಬಸ್ಸಿನಲ್ಲಿ ಉಚಿತ ಪ್ರಯಾಣವನ್ನು ಕೊಟ್ಟಿದ್ದಾರೆ. ಅದೇ ತರನಾಗಿ ಹತ್ತು ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಇನ್ನು ಐದು ಕೆಜಿ ಅಕ್ಕಿ ಕೊಡಿ ಅಂತೇಳಿ ಕೇಂದ್ರಕ್ಕೆ ಸಾರಿ ಸಾರಿ ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಪ್ರಧಾನಮಂತ್ರಿಯವರಿಗೆ, ಗೃಹ ಸಚಿವರಿಗೆ, ಎಲ್ಲರಿಗೆ ಮಾತನಾಡಿಸಿ ಬಂದರು. ಅವರ ಹತ್ರ ಅಕ್ಕಿ ದಾಸ್ತಾನು ಇದ್ರೂ ಸಹಿತ ಅವ್ರು ಕರ್ನಾಟಕಕ್ಕೆ ಅಕ್ಕಿ ಕೊಡಲಿಲ್ಲ. ಅದರ ಮನೆಗೊಂಡು ಮಾನ್ಯ ಮುಖ್ಯಮಂತ್ರಿಗಳು ಅಕ್ಕಿ ಕೊಟ್ಟಿಲ್ಲ ಅಂದ್ರೆ ಚಿಂತಿಲ್ಲ, ಅಕ್ಕಿಗೆ ಬೆಲೆ ಎಷ್ಟಾಗುತ್ತದೆ ಅಷ್ಟು ಹಣವನ್ನು ರೈತರ ಖಾತೆಯಲ್ಲಿ ಸಂದಾಯ ಮಾಡ್ತೇನೆ ಅಂತ ಇವತ್ತು ಸಂದಾಯ ಮಾಡ್ತಾ ಇದ್ದಾರೆ ಬಂಧುಗಳು. ಅದೇ ತರನಾಗಿ ಡಿಗ್ರಿ ಮುಗಿಸಿರ್ತಕ್ಕಂಥ ಬಡ ಮಕ್ಕಳು, ಉದ್ಯೋಗ ಇಲ್ಲದವರು, ಅವರಿಗೆ ಪ್ರತಿ ತಿಂಗಳ ಮೂರು ಸಾವಿರ ರೂಪಾಯಿ ಸ್ಟೈಫಂಡ್ಗಳನ್ನು ಕೊಡ್ತಾ ಇದ್ದಾರೆ ಬಂಧುಗಳು. ಇದನ್ನೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆ ಚುನಾವಣೆ, ಎಂ ಎಲ್ ಎ ಚುನಾವಣೆ ಮುಂಚೆ, ಅಂದ್ರೆ ಒಂದು ತಿಂಗಳ ಅಷ್ಟೇ ಚುನಾವಣೆ ನಡೀಲಿಕ್ಕೆ ಒಂದು ತಿಂಗಳ ಬಾಕಿ ಇತ್ತು. ಆ ಸಂದರ್ಭದಲ್ಲಿ ಮಾತು ಕೊಟ್ಟಿದ್ರು, ಇದು ನಮ್ಮ ಗ್ಯಾರಂಟಿ ಅಂತೇಳಿ ಗ್ಯಾರಂಟಿ ಕಾರ್ಡ್ ಮೇಲೆ ಸಹಿ ಹಾಕಿ ಕೊಟ್ಟಿದ್ರು. ಅದೇ ತರನಾಗಿ ಮೇ ತಿಂಗಳಿನಲ್ಲಿ ಸರ್ಕಾರ ರಚನೆ ಆಯಿತು. ರಚನೆ ಆದ ತಕ್ಷಣನೇ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಅನುಷ್ಠಾನಕ್ಕೆ ತಗೊಂಡು ಬಂದರು. ಕೆಲವೇ ಕೆಲವು ದಿನಗಳಲ್ಲಿ ಇವತ್ತು ತಮ್ಮಗಳಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಈ ದೇಶದ ಪ್ರಧಾನಮಂತ್ರಿಗಳು ಮಾನ್ಯ ನರೇಂದ್ರ ಮೋದಿಯವರು ಏನೆಲ್ಲ ಹೇಳಿದರು ಭಾಷಣಗಳಲ್ಲಿ, ಚುನಾವಣೆ ಬಂದಾಗೆಲ್ಲ ಬಹಳಷ್ಟು ಭಾಷಣಗಳು ಹೇಳಿದರು, ದುಡ್ಡು ಕೊಡ್ತೀನಿ, ಸೈನಿಕರಿಗೆಲ್ಲ ಬಾಕಿ ನಾನು ದುಡ್ಡು ಕೊಡ್ತೀನಿ. ಸೈನಿಕರ ಬಗ್ಗೆ ಬಹಳಷ್ಟು ಹೊಗಳಿದರು, ಮಹಿಳೆಯರ ಬಗ್ಗೆ ಹೇಳಿದರು, ಎಲ್ಲರ ಬಗ್ಗೆ ಹೇಳಿದರು. ಯಾವ್ದಾದ್ರು ಕೆಲಸ ಆಗಿದೆನಾ? ಯಾವ್ದಾದ್ರು ಕೆಲಸ ನಿಮ್ಗೆ ಕಾಣ್ತದನ? ಏನೂ ಇಲ್ಲ. ಮತ್ತೆ ನರೇಂದ್ರ ಮೋದಿ ಅವರ ಹತ್ರ ಏನಿದೆ? ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಅವರಿಗೆ ನಮ್ಮ ದೇಶ ಅಭಿವೃದ್ಧಿ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಪುನಃ ಮತ್ತೆ
ಪ್ರಚಾರದ ನಿಮಿತ್ತ ವೇದಿಕೆ ಮೇಲಿದ್ದಂತ ಈ ರಾಜ್ಯದ ಅನ್ನದಾತರೆಂದು ಹೆಸರು ಪಡೆದಂತ, ಈ ರಾಜ್ಯದಲ್ಲಿ ಎರಡನೇ ಸಲ ಮುಖ್ಯಮಂತ್ರಿಯಾಗಿ ಬಡವರಿಗೆ, ದೀನ ದಲಿತರಿಗೆ ತಂದೆ ಆದಂತ ಕೊಡುಗೆಯನ್ನು ಕೊಟ್ಟಿದಂತ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಇನ್ನೋರ್ವ ಜಿಲ್ಲೆಯ ಅಧ್ಯಕ್ಷರು ಮಾಜಿ ಸಚಿವರು ಆದಂತ ಅಮರೇಗೌಡ ಬಯ್ಯಾಪುರ ಸಾಹೇಬ್ರೆ, ಇನ್ನೋರ್ವ ಮಾಜಿ ಚುನಾವಣೆ ನಡೀತಾ ಇರೋದು ಸತ್ಯ ಮತ್ತು ಸುಳ್ಳಿನ ಮಧ್ಯೆ ಈ ಚುನಾವಣೆ ನಡೀತಾ ಇದೆ. ಒಂದ್ ಕಡೆ ಸತ್ಯ ಹೇಳೋರು ವೇದಿಕೆ ಮೇಲಿದ್ದಾರೆ, ಇನ್ನೊಂದ್ ಕಡೆ ಸುಳ್ಳು ಹೇಳುವಂತ ಕೆಲಸವನ್ನ ಮಾಡುವಂತ ಭಾರತೀಯ ಜನತಾ ಪಕ್ಷದವರಿದ್ದಾರೆ. ಇವತ್ತೇ ನಾವು ಲೋಕಸಭಾ ಚುನಾವಣೆಯೊಳಗೆ, ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದು ಮಾತನ್ನು ಹೇಳಿ ಕಳಿಸಿದ್ರು ನಮಗೆ, ಈ ರಾಜ್ಯಕ್ಕೆ ಐದು ಗ್ಯಾರಂಟಿಯನ್ನು ಕೊಡ್ತೀವಿ, ಗೆದ್ದು ಬಂದ ತಕ್ಷಣ ಐದು ಗ್ಯಾರಂಟಿಯನ್ನ ಈ ರಾಜ್ಯದಲ್ಲಿ ಕೊಡ್ತೀವಿ ಅಂತ ನೀವು ಮಾತು ಕೊಟ್ಟು ಬರ್ರಿ ಅಂತಂದು ಪ್ರತಿಯೊಂದು ಹೋಬಳಿಗೆ, ಪ್ರತಿಯೊಂದು ಗಲ್ಲಿಗೆ, ಪ್ರತಿಯೊಂದು ಹಳ್ಳಿಗೆ ಭೇಟಿ ಕೊಟ್ಟು ಭಾಷಣ ಮಾಡಿ ಹೇಳ್ಬಾ ಅಂತ ಹೇಳಿದ್ರು ಸನ್ಮಾನ್ಯ ಸಿದ್ದರಾಮಯ್ಯರು. ನಾವಂದ್ರೆ ಸರ್ ಇಷ್ಟು ದೊಡ್ಡ ಅಮೌಂಟ್ ಕೊಡಕ್ ಸಾಧ್ಯತೆ ಇದೆನಾ ಅಂದತ್ತಾಗ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಮುಂದೆ ಮಾತಾಡಿದ್ರು, ನಾನು ಈ ರಾಜ್ಯದೊಳಗೆ ನುಡಿದಂತೆ ನಡೀತೀನಿ, ಯಾವುದೇ ಕಾರಣಕ್ಕೂ ಹಿಂಜರಿಯುವಂತ ಅವಶ್ಯಕತೆ ಇಲ್ಲ, ನೀವು ಪ್ರತಿಯೊಂದು ಹಳ್ಳಿ ಹೋಗಿ ಹೇಳಬೇಡಿ ಅನ್ನೋ ಮಾತನ್ನು ಹೇಳಿದ್ರು ಸನ್ಮಾನ್ಯ ಸಿದ್ದರಾಮಯ್ಯ.
ನಾವು ಮತ್ತ ಪ್ರತಿ ಒಂದು ಹಳ್ಳಿಗೆ ಹೋದ್ವಿ. ನಾನು ಅದಕ್ಕೆ ಹೇಳ್ತಾ ಇರೋದು, ಸತ್ಯ ಮತ್ತು ಸುಳ್ಳಿನ ಮಧ್ಯೆ ಚುನಾವಣೆ ನಡೀತಾ ಇದೆ ಅಂತ. ಮೊದಲನೇ ಯೋಜನೆಯನ್ನ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ತಕ್ಷಣ ಎರಡೇ ಎರಡು ತಿಂಗಳದೊಳಗ ಶಕ್ತಿಯನ್ನ ಯೋಜನೆಯನ್ನ ಉದ್ಘಾಟನೆ ಮಾಡಿ ಈ ರಾಜ್ಯದ ಮಹಿಳೆಯರು ಯಾವ ಭಾಗಕ್ಕೆ ಬೇಕಾದ್ರೂ ಹೋಗ್ಬೋದು, ಯಾವ ದೇವಸ್ಥಾನಕ್ಕೆ ಬೇಕಾದ್ರೂ ಹೋಗ್ಬೋದು, ಯಾರ ಅವರ ತವ್ರ ಮನೆಗೆ ಅವರ ಪ್ರವಾಸಿ ಸ್ಥಾನಗಳಿಗೆ ಹೋಗ್ಬೋದು ಅಂತಂದು ಇಡೀ ರಾಜ್ಯದ ಹೆಣ್ಮಕ್ಳಿಗೆ ಬಸ್ ಅನ್ನ ಫ್ರೀಯಾಗಿ ಕೊಡುವಂತ ಕೆಲಸವನ್ನ ಮಾಡಿದ್ರು. ಬರೇ ಬಸ್ ಫ್ರೀ ಕೊಡ್ಲಿಲ್ಲ, ಬಸ್ ಹೆಣ್ಮಕ್ಳ ಕೈಯಾಗ ಕೊಟ್ಬಿಟ್ಟಿವಿ. ಆ ಡ್ರೈವರ್ ಮಾತ್ರ ನಾವು ಅದ್ವಿ. ಇವತ್ತ ಬಸ್ ಅನ್ನು ಕೊಡೋದು ಜೊತೆಗೆ ಇನ್ನೂ ಒಂದು ಮಾತನ್ನ ಹೇಳಿದ್ರು, ಎರಡನೇ ಗ್ಯಾರಂಟಿ ಎರಡು ನೂರು ಯೂನಿಟ್ ಅನ್ನ ಫ್ರೀ ಕೊಡ್ತೀನಿ ಅಂತಂದ್ರು ಸಿದ್ದರಾಮಯ್ಯ ಸಾಹೇಬ್ರು. ಈ ಬಿಜೆಪಿ ಮಿತ್ರರು ನಮ್ಮ ಕೈಲಿ ರೈತರಿಗೆ ಏಳು ತಾಸು ಕರೆಂಟ್ ಕೊಡಕ್ ಆಗ್ತಾ ಇಲ್ಲ, ಈ ಕಾಂಗ್ರೆಸ್ ಅವರು ಸುಳ್ಳು ಹೇಳ್ತಾರೆ ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಸಿದ್ದರಾಮಯ್ಯ ಸಾಹೇಬರು ಗುಲ್ಬರ್ಗದೊಳಗೆ ಉದ್ಘಾಟನೆ ಮಾಡಿ ಪ್ರತಿಯೊಬ್ಬರಿಗೆ ಎರಡು ನೂರು ಯೂನಿಟ್ ಅನ್ನು ಫ್ರೀ ಕೊಡುವಂತ ಕೆಲಸವನ್ನ ಮಾಡಿದ್ರು. ಇದು ಸರ್ ಕಾಂಗ್ರೆಸ್. ಇದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರನ್ನ ಮೆಚ್ಚೋದು. ಸಿದ್ದರಾಮಯ್ಯ ಸಾಹೇಬ್ರನ್ನ ಯಾಕೆ ಮೆಚ್ತಾರೆ ಜನ? ಅವ್ರೇನು ನುಡಿತಾರ ಹಂಗ ನಡ್ಕೊಂತಾರೆ, ಏನ್ ಹೇಳ್ತಾರ ಅದನ್ನ ಮಾಡ್ತಾರೆ. ಮೂರನೇ ಗ್ಯಾರಂಟಿ, ನನ್ನ ತಾಯಂದ್ರು ಮಹಿಳೆಯರಿಗೆ ಪ್ರತಿಯೊಂದು ಮನೆ ಯಜಮಾನರಿಗೆ ಎರಡು ಸಾವಿರ ಒಂದು ತಿಂಗಳಿಗೆ ಎರಡು ಸಾವಿರ ದುಡ್ಡು ಕೊಡ್ತೀನಿ ಅಂತಂದ್ರು. ಇವತ್ತ ತೊಂಬತ್ತೆಂಟು ಪರ್ಸೆಂಟ್ ಈ ರಾಜ್ಯದ ಮಹಿಳೆಯರ ಅಕೌಂಟಿಗೆ ಎರಡು ಸಾವಿರ ದುಡ್ಡನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ನಾನು ಅದಕ್ಕೆ ಹೇಳ್ತಾ ಇರೋದು, ಇದೇ ಮೋದಿ ಅವರು ಇಲ್ಲೇ ಬಂದು ಗಂಗಾವತಿಗೆ ಬಂದು ಭಾಷಣ ಮಾಡೋ ಹೊತ್ತಿಗೆ ಹೇಳಿದ್ರು ಏನಂತ, ನೀವು ನನಗೆ ಮೂರೇ ಮೂರು ತಿಂಗಳ ಅವಕಾಶವನ್ನು ಮಾಡಿಕೊಡಿ, ನಿಮ್ಮೆಲ್ಲರ ಅಕೌಂಟಿಗೆ ಮೂವ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂದ್ರು. ಹಾಕಿಲ್ಲ, ಹಾಕ್ಲಿಲ್ಲ. ನಮ್ ತಾಯಂದ್ರೆ ಎಲ್ಲರೂ ಹೋಗಿ ಜೀರೋ ಅಕೌಂಟ್ ಬ್ಯಾಂಕ್ ಅಕೌಂಟ್ ಮಾಡಿಸಿದ್ರು. ಪಾಳೆ ಹಚ್ಚಿ ಕ್ಯೂ ಹಚ್ಚಿ ಅವರಿಗೆ ದುಡ್ಡು ಬರಲಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಅವರ ಅಕೌಂಟ್ಗೆ ಎರಡ್ ಸಾವಿರ ದುಡ್ಡು ಕೊಟ್ಟು ಅನ್ನೋ ಕೆಲಸವನ್ನ ಮಾಡಿದ್ರು.
ನಾಲ್ಕನೇ ಗ್ಯಾರಂಟಿ, ಹಿಂದೆ ಈ ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಏಳು ಕೆಜಿ ಅಕ್ಕಿ ಕೊಡ್ತಾ ಇದ್ರು. ಅವರ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಹತ್ತು ನಿಮಿಷದ ಕ್ಯಾಬಿನೆಟ್ ಒಳಗ ಬಡವರು ನೆಮ್ಮದಿಯಿಂದ ಊಟ ಮಾಡಬೇಕು, ಅವ್ರು ಯಾವುದೇ ಕಾರಣಕ್ಕೂ ಹಸುವಿನಿಂದ ಇರಬಾರ್ದು ಅನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು ಏಳು ಕೆಜಿ ಅಕ್ಕಿ ಕೊಟ್ರು. ನಮ್ಮ ಸರ್ಕಾರದ ಮೇಲೆ ಈ ಬಿಜೆಪಿ ಮಿತ್ರರು ಬಂದ್ರು, ಏಳು ಕೆಜಿ ಇದ್ದಿದ್ದು ಐದು ಕೆಜಿ ಮಾಡಿದ್ರು. ಅಕಸ್ಮಾತ್ ಈ ಸತಿ ಏನಾದ್ರು ಅವ್ರು ಗೆದ್ದಿದ್ರೆ ಐದು ಕೆಜಿ ಹೋಗಿ ಎರಡು ಕೆಜಿ ಆಗ್ತಿತ್ತು ನನಗನ್ಸಿದ ಮಟ್ಟಿಗೆ. ಅವ್ರು ಸೋಲ್ಸಿದ್ ಒಳ್ಳೇದ್ ಮಾಡಿದ್ರಿ. ಅದೇ ಸಿದ್ದರಾಮಯ್ಯನವರು ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ರು, ಐದು ಕೆಜಿ ಅಕ್ಕಿ ಕೊಟ್ಟರು. ಐದು ಕೆಜಿಗೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಇದೇ ಬಿಜೆಪಿಯವರು ಐದು ಕೆಜಿ ಅಕ್ಕಿ ದುಡ್ಡು ಅದಕ್ಕೂ ದುಡ್ಡು ಕೊಡ್ತೀವಿ ಅಂದ್ರು ಕೊಡಕ್ಕಾಗಲ್ಲ ಅಂದ್ರು. ಆದ್ರೆ ಸಿದ್ದರಾಮಯ್ಯ ಸಾಹೇಬರು ಕ್ಯಾಬಿನೆಟ್ ಒಳಗೆ ನಮ್ಮೆಲ್ಲ ಮುಖ್ಯಮಂತ್ರಿಗಳ ಸಂಬಂಧ ಒಂದೇ ಮಾತು ಹೇಳಿದ್ರು, ನಾನು ನುಡಿದಿದ್ದೀನಿ, ನಾನು ಹೇಳಿದ್ದೀನಿ, ಕೇಂದ್ರ ಸರ್ಕಾರಕ್ಕೆ ದುಡ್ಡು ಕೊಟ್ಟು ಅಕ್ಕಿ ತಗೊಳ್ಳೋದಕ್ಕಿಂತ ನೇರವಾಗಿ ಮೂವತ್ತು ನಾಲ್ಕು ರೂಪಾಯಿಯನ್ನ ಒಂದು ಕೆಜಿಗೆ ಐದು ಕೆಜಿ ಹಂಗ ಪ್ರತಿಯೊಬ್ಬ ಅಕೌಂಟಿಗೆ ನೂರ ಎಪ್ಪತ್ತು ರೂಪಾಯಿ ದುಡ್ಡನ್ನು ಹಾಕ್ತೀನಿ ಅನ್ನೋ ಮಾತನ್ನು ಹೇಳಿದ್ರು. ಇವತ್ತು ಎಲ್ಲರ ಅಕೌಂಟಿಗೆ ದುಡ್ಡು ಕೊಡುವಂತ ಕೆಲಸವನ್ನ ಮಾಡಿದರು ಸಿದ್ದರಾಮಯ್ಯ ಸಾಹೇಬರು. ಮೋದಿ ಅವರು ಹೇಳ್ತಾರೆ ಸಿದ್ದರಾಮಯ್ಯ ಸುಳ್ಳು ಹೇಳ್ತಾರಂತಂದು. ನಾನ್ ಹೇಳ್ತೇನೆ, ಸಿದ್ದರಾಮಯ್ಯ ಸಾಹೇಬರು ನುಡಿದಂತೆ ನಡೀತಾರೆ. ನೀವು ಈ ರಾಜ್ಯದೊಳಗೆ ಏನಾದ್ರೂ ಒಳ್ಳೆ ಕೆಲಸ ಅಂತಂತಂತೂ ಮಾಡಕ್ಕಾಗಿಲ್ಲ, ಈ ರಾಜ್ಯದ ಅಷ್ಟೇ ಅಲ್ಲ, ಈ ದೇಶದ ಸುಳ್ಳು ಹೇಳುವಂತ ಕೆಲಸವನ್ನ ಮಾಡಿದ್ರು ಯಾರಾದ್ರೂ ಇದ್ರೆ ಅದು ಬಿಜೆಪಿ ಮಿತ್ರರು. ಅದರ ಜೊತೆಗೆ ಮೊನ್ನೆ ಸೇರ್ಕೊಂಡಂತ ಜನಾರ್ದನ್ ರೆಡ್ಡಿ ಒಬ್ರು. ಮೋದಿ ಅವರು ಎಷ್ಟು ಸುಳ್ಳು ಹೇಳ್ತಾರ, ಆದ್ರೆ ಈಕ್ವಲ್ ಆಗಿಲ್ಲ, ಅದಕ್ಕಿಂತ ಒಂದೆರಡು ಹೆಜ್ಜೆ ಸುಟ್ಟಿ ಸುಳ್ಳು ಜಾಸ್ತಿ ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತಾ ಇರೋದು ಬಂಧುಗಳೇ, ಇವತ್ತ ಐದನೇ ಗ್ಯಾರಂಟಿ ಇಲ್ಲ. ಇಡೀ ರಾಜ್ಯದ ಯುವಕರು ಮೋದಿ ಅವ್ರು ಬಂದ್ರೆ ಮೋದಿ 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 ಅಂತ ಕುಳಿತಿದ್ರು. ಅವ್ರಿಗೆ ಯಾಕೆ ಈ ಯುವಕರು ಹಿಂಗ್ ಮಾಡ್ತಾರಂತ ನಾನು ಕೇಳಿದ್ರೆ, ಆ ಯುವಕರಂದ್ರು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಮೋದಿ ಅವರು ನಮಗೆ ಪ್ರಮಾಣ ಮಾಡಿದ್ದಾರೆ ಅನ್ನೋ ಮಾತನ್ನೇ ಹೇಳಿದ್ರು. ಆದ್ರೆ ಇದೇ ಯುವಕರು ಮೋದಿ ಅವರಿಗೆ ನಮಗೆ ನೀವು ಮಾತು ಕೊಟ್ಟಿದ್ದೀರಿ, ವರ್ಷಕ್ಕೆ ಎರಡು ಕೋಟಿ, ಹತ್ತು ವರ್ಷಕ್ಕೆ ಇಪ್ಪತ್ತು ಕೋಟಿ ಉದ್ಯೋಗ ಕೊಡ್ಬೇಕಾಗಿತ್ತು, ಉದ್ಯೋಗ ಕೊಟ್ಟಿಲ್ಲ. ಉದ್ಯೋಗ ಕೊಡು ಅಂದ್ರೆ ಮೋದಿ ಅವರು ಹೇಳಿದ್ರು ಪಕೋಡ ಮಾರು, ಮಿರ್ಚಿ ಮಾರು ಅಂತ. ಆದ್ರೆ ಸಿದ್ದರಾಮಯ್ಯ ಸಾಹೇಬರು ನನ್ನ ಸರ್ಕಾರ ಬಂದ ತಕ್ಷಣ ಡಿಗ್ರಿ ಮುಗಿದವರಿಗೆ ಮೂರ್ ಸಾವಿರ, ಡಿಪ್ಲೊಮಾ ಮುಗಿದವರಿಗೆ ಸಾವಿರದ.